ಫ್ರೆಂಡ್ಸ್ ನೋಡ್ರಿ, ಇದು ಟ್ಯಾಕ್ಟ್ರ ಮೊನ್ನೆ ಒಂದು ವಿಡಿಯೋ ಮಾಡಿದ್ದೀವಲ್ಲ, ಅದಿದೆ. ಅದೊಂದು ಸ್ವಲ್ಪ ಪ್ರಾಬ್ಲಮ್ ಆಗೋಣ ನಾನು ಕುಣ್ಸೊಂದು ಐದು ವಿಡಿಯೋ ಮಾಡಲಿಲ್ಲ. ವಿಡಿಯೋದ ಈ ಇದ್ರ ವಿಡಿಯೋದಾಗ ಮಾಡ್ತೀವಿ. ಮೆಟ್ಗಾಡ ಮುಂದಿನ ಗಾಲಿ ಎಲ್ಲ ಐತಿ. ಇನ್ನು ಮ್ಯಾಗಿನ ಟೋಪನ್ ಒಂದು ಹಾಕಿಬಿಡ್ಬೇಕು, ಟೋಪನ್ ಹಾಕ್ಬೇಕು. ಆಮೇಲೆ ಇದು ನೋಡ್ರಿ ಫ್ರೆಂಡ್ಸ್, ನೀವು ಗಾಡಿ ನೀವು ಈಗ ರೆಡಿ ಮಾಡಿದ್ದೀವಿ. ಇದ್ರದ್ದು ಮುಂದಿನ ಗಾಲಿ ಇದಾವ, ಜಾಯಿಂಟ್ ಮಾಡಿಲ್ಲ, ಆಮೇಲೆ ಮಾಡ್ತೀನಿ. ಈಗ ವಿಡಿಯೋ ಮಾಡಿಸ್ ಮುಂದೆ ಮಾಡಿದೆವು. ಇದು ನೀವು ಟ್ಯಾಕ್ಟ್ರ ಇದು ಟೆಸ್ಟಿಂಗ್ ಮಾಡೋ ಫ್ರೆಂಡ್ಸ್. ಇದು ಹಳಿದ್ದು ನೋಡಿರೋದು ನೀವು. ಗಾಲಿ ಇದ್ರ ತೆಗೆದು ಇದಕ್ಕೆ ಹಾಕೀನಿ, ಅದಕ್ಕೆ ಬೇರೆ ಮಾಡೋದೈತಿ. ಸೊ ಫ್ರೆಂಡ್ಸ್ ಬನ್ನಿ ಸ್ಟಾರ್ಟ್ ಮಾಡೋಣ. ಏನಾಗೈತೆ ಹೇಳಿ. ಕಟ್ ಮಾಡಿ. ಸೊ ಫ್ರೆಂಡ್ಸ್ ಮುಂದೆ ಕೈ ಹಿಡಿದು ನೋಡು ಯಾವ ಥರ ಇದನ್ನಾಗೈತೆ ಹೇಳಿ. ಬನ್ನಿ ಫ್ರೆಂಡ್ಸ್ ನೋಡೋಣ. ಗಾಲಿ ಐತೆ ಸರಿ. ಫ್ರೆಂಡ್ಸ್ ನೋಡ್ರಿ ಹ್ಯಾಂಗೆ ಮಾಡೈತಿ, ಒಟ್ಟ ಟಯರ್ ಎಲ್ಲ ಕೆದ್ರಿ. ಈಗ ಇದು ನಾನು ಜಗಂಗಿಲ್ಲ, ಯಾಕಂದ್ರೆ ಕಡ್ ಕಡ್ರ ಮಾಡತೈತಿ. ಒಂದು ಸ್ವಲ್ಪ ಮತ್ತೆ ಏನು ಪ್ರಾಬ್ಲಮ್ ಆಗೈತಿ, ಅದನ್ನ ರಿಪೇರಿ ಮಾಡಬೇಕು. ಇನ್ನು ನಾನು ಜಗಂಗಿಲ್ಲ. ಯಾವ ಟ್ಯಾಕ್ಟ್ರ್ ಟೆಸ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಈಗ ಇದನ್ನ ಕೈ ಹಿಡಿದು ಟೆಸ್ಟ್ ಮಾಡೋಣ ನೋಡು ಫ್ರೆಂಡ್ಸ್, ಯಾವ ಥರ ಆಗೈತೆ ಅಂತ ಹೇಳಿ. ಇದರೇ ಕಡ್ ಕಟ್ ಮಾಡ್ಲಿಕ್ಕೆ ನಾ ಮೊನ್ನೆ ರಿಪೇರಿ ಮಾಡಿ ಫ್ರೆಂಡ್ಸ್, ಮೊನ್ನೆ ಮಾಡಿತ್ತು, ಮತ್ತು ನೋಡೋಣ. ಸೊ ಫ್ರೆಂಡ್ಸ್, ಈ ಆ ಗಾಡಿ ಅಷ್ಟು ತಾಕತ್ತಿಲ್ಲ, ಆ ಗಾಡಿ ಫುಲ್ ಹೆವಿ ಐತಿ, ಖರೆ ಅದು ಕಡ್ ಕಡ್ ಮಾಡಾಕತ್ತೈತಿ. ಏನು ಮಾಡೋದು? ಇದು ಹಿಂಗೆ ಮಾಡೈತಿ ನೋಡು ಬನ್ನಿ. ಒಂದೇ ಬ್ಯಾಟ್ರಿ ಐತಿ, ಅದು ಕರೆಂಟ್ ಸಾಲ ಗೊತ್ತೈತಿ ನಿಮ್ಗೆ. ಸುಮ್ಮ ಅಷ್ಟೇ ವಿಡಿಯೋ ಮಾಡ್ಸ್ಕೊಂಡು ಮಾಡತ್ತೀವಿ. ಬನ್ನಿ ಫ್ರೆಂಡ್ಸ್ ಸ್ಟಾರ್ಟ್ ಮಾಡೋಣ. 1 2 3 ಸ್ಟಾರ್ಟ್ ಗೋ. ಇನ್ಕಾಲಿ ಹೋತು ಇದನ್ನ ಆತದ.
ಸೊ ಫ್ರೆಂಡ್ಸ್, ಇದು ಕಡ್ ಕಡ್ ಮಾಡಕತ್ತೈತಿ, ಆದರೂ ಕೂಡ ಇದ ಒಯ್ಯಾಕತೈತಿ ಟ್ರ್ಯಾಕ್ಟರ್ ಫುಲ್ ಹೆವಿ. ಸೊ ಫ್ರೆಂಡ್ಸ್, ಆ ಟ್ರ್ಯಾಕ್ಟರ್ ತೆಗೆದ ಇದನ್ನ ಹಾಕಿದೆವು. ಅದನ್ನು ಪ್ರಾಬ್ಲಮ್ ಆಕಾಕೈತು, ಕಡ್ ಕಡ್ ಮಾಡಾಕೈತು, ಅದಕ್ಕೆ ಇದನ್ನು ಹಾಕಿದೀವಿ ಫ್ರೆಂಡ್ಸ್. ಬನ್ನಿ ಇದನ್ನು ಹಚ್ಚಿ ನೋಡೋಣ.
ನೋಡಿ, ಚಲೋ ಮಾಡಿದಿಲ್ಲ.
Start go. So friends, ಈ ಟ್ರ್ಯಾಕ್ಟರ್ ಬಡ್ತಿಗಿದ್ರು ಗಾಲಿನ ಉಚ್ಚೋದು, ಗಾಲಿ ಪೂರ್ತಿ ಸೈಲ್ ಆಗಿಬಿಟ್ಟು ನೋಡ್ರಿ ಗಾಲಿ. ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಚಾಲೂ ಮಾಡ್ತೀವಿ. ಈ ಕಡೆ ಆಚೆ ಕಡೆ ತೆಗೆದು ಇಲ್ಲಿ ಹಾಕಿದೆವು, ಅಲ್ಲಿ ನಾಲ್ಕೈತು. 1 2 3 start go. ಒಂದು ಸ್ವಲ್ಪ ಗ್ರಿಪ್ ಹತ್ತಾರ. ಸೊ ಫ್ರೆಂಡ್ಸ್, ಈ ಟ್ರ್ಯಾಕ್ಟರ್ ಒಟ್ಟು ಹೋದ ಬರ್ತೈತಿ ನೋಡೋಣ. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ.